ವಿಶ್ ಪಿಕ್ಚರಲ್ಲಿ ನಾನು ಹಿಂಗೆ ನಡ್ಕೊಂಬಂದು ಟಾಯ್ಲೆಟಿಗೆ ಕೂತ್ಕೋತೀನಿ, ಅಲ್ಲಿ ದೆವ್ವ ಕಾಣಿಸುತ್ತೆ. ನಾನು ಸುಶೀಲ್ ರಾಜ್ ಹಿಂಗೆ ನಡ್ಕೊಂಬರ್ತೀವಿ ಸರ್, ಅಲ್ಲಿ ಕೂತ್ಕೋತೀವಿ, ಟಾಯ್ಲೆಟ್ಗೆ ಕೂತ್ಕೋತೀವಿ ರಾತ್ರಿ. ಹಿಂಗೆ ನೋಡುವಾಗ ಸಾರ್ ಅಲ್ಲಿ ನೋಡಿ ಸಾರ್ ಅಂತಲೇ ನಾನು ನೋಡ್ತೀನಿ, ಅಲ್ಲೊಂದು ಬೊಂಬೆ ಹೋಗ್ತಾ ಇರುತ್ತೆ.
ಅಲ್ಲಿ ನೋಡಿ ಸರ್.
ಎದ್ದು ನಿಂತ್ಕೋತೀನಿ, ಏ ಯಾವನೋ ಬೊಂಬೆಲಿ ಸೇರ್ಕೊಂಡ ಬಿಡ ಅಂತ ನಾನು ಹಂಗೆ ಹೋಗ್ತೀನಿ. ಇದು ಒಂದು ಶಾಟ್ ಸರ್. ರಾತ್ರಿ 2 ಗಂಟೆಗೆ ಈ ಶಾಟ್ ಇಟ್ಟರು. ಟ್ರಾಲಿ ಎಷ್ಟು 8 ಟೇಕ್ ಮಾಡಿದ್ದೀವಿ ಸರ್.
ಓಕೆ.
8 ಟೇಕು, ಏನೂ ಇಲ್ಲ ಶಾರ್ಟಲ್ಲಿ. ನಾ ಕೂತ್ರೆ ಅವ್ನು ಕೂರಲ್ಲ, ಅವ್ನು ಕೂತ್ರೆ ನಾ ಕೂರಲ್ಲ, ಇಬ್ಬರು ಕೂತ್ರೆ ಕ್ಯಾಮ್ರಾ ಕೂತಿರಲ್ಲ.
ಓಕೆ.
ಇನ್ನು ಎಲ್ಲ ಸರಿ ಹೋಯ್ತು ಅಂದರೆ ಉಪೇಂದ್ರ ಏನೋ ಒಂದು ಕೂಗಿರ್ತಾನೆ, ಹಂಗಾಗಿರುತ್ತೆ. ಆದರೆ ಹಂಗೇ ಬೇಕು, ಇಲ್ಲೇ ನೋಡಬೇಕು, ಇಷ್ಟೇ ನೋಡಬೇಕು, ಈ ಥರ ಡೈರೆಕ್ಟ್ರು. ನನಗೆ ಆವಾಗ ಗೊತ್ತು, ಬೇರೆ ಆರ್ಟಿಸ್ಟ್ಗಳು ಹೆಂಗೆ ಮಾಡ್ತಿದ್ರು <laughs> ನಂಗೆ ಗೊತ್ತಿಲ್ಲ, ಬಟ್ ಅದು ಬ್ಯಾಕ್ಗ್ರೌಂಡ್ ಹಂಗೆ. ಅದು ಉಪೇಂದ್ರ ಸ್ಟೈಲ್ ಆ ಫಂಕ್ಷನ್ ಫಿಕ್ಸ್ ಆಗ್ಬಿಟ್ಟಿರ್ತಾನೆ ಉಪೇಂದ್ರ. ಉಪೇಂದ್ರಗೆ CLARITY ಇರುತ್ತೆ, ಇದೇ ಮಾಡಬೇಕಷ್ಟೇ, ನೀವು ಇಷ್ಟೇ ಮಾಡಬೇಕು, ಇದನ್ನೇ ಮಾಡಬೇಕು ಅಷ್ಟೇ. ಎಕ್ಸ್ಟ್ರಾ ಡೈಲಾಗ್ ಹೇಳೋಕ್ಕೂ ಬಿಡಲ್ಲ, ಕಮ್ಮಿ ಮಾಡೋಕ್ಕೂ ಬಿಡಲ್ಲ, ಏನು ಮಾಡೋಕ್ಕೂ ಬಿಡಲ್ಲ.